OperationSindoor mastermind ನಮ್ಮ RAW ಚೀಫ್ ಆಗಿದ್ದಾರೆ. ಈಗ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್, ನಮ್ಮ ಬಾಹ್ಯ ಗುಪ್ತಚರ ಸಂಸ್ಥೆಯ ಚೀಫ್ ಆಗಿದ್ದಾರೆ. Pak ಎದೆಯಲ್ಲಿ ನಡುಕ ಹುಟ್ಟಿಸಿದ ಅಧಿಕಾರಿಯನ್ನ ಈಗ ಸರ್ಕಾರ ಸ್ಪೈ ಮಾಸ್ಟರ್ ಆಗಿ ನೇಮಕ ಮಾಡಿಕೊಂಡಿದೆ. ಹಿರಿಯ ಐಪಿಎಸ್ ಆಫೀಸರ್ ಪರಾಗ್ ಜೈನ್ಗೆ ಈ ಜವಾಬ್ದಾರಿ. ಪ್ರಸ್ತುತ ಭಾರತದ AviationResearchCentre ARC ನ ಚೀಫ್ ಆಗಿದ್ದ ParagJain 1989ನೇ ಬ್ಯಾಚ್ನ Punjab ಕಾಡರ್ ಅಧಿಕಾರಿ. ಭದ್ರತಾ ವಿಚಾರದಲ್ಲಿ ಸೂಕ್ಷ್ಮ ಪ್ರದೇಶದಲ್ಲಿ ಒಂದಾಗಿರೋ Punjab ನಲ್ಲಿ ಹಲವು ವರ್ಷ ಉನ್ನತ ಸ್ಥಾನಗಳಲ್ಲಿ ಕೆಲಸ ಮಾಡಿದ್ದಾರೆ. ಅಲ್ಲದೆ RAWನಲ್ಲಿ 20 ವರ್ಷಗಳಿಂದ ಕೆಲಸ ಮಾಡ್ತಾ ಬಂದಿದ್ದಾರೆ. ಅದರಲ್ಲೂ RAWದ ಪಾಕಿಸ್ತಾನ್ ಡೆಸ್ಕ್ ನಲ್ಲಿ ಇನ್ಚಾರ್ಜ್ ಆಗಿದ್ರು. ಇವರಿಗೆ ಪಾಕಿಸ್ತಾನ ಅಂದ್ರೆ ಅಂಗೈನಷ್ಟೇ ಪರಿಚಿತ. OperationSindoor ವೇಳೆ ಇವರ ನೇತೃತ್ವದಲ್ಲಿ ARC ದೊಡ್ಡ ರೋಲ್ ನಿಭಾಯಿಸಿತ್ತು. Pak ನ ಉಗ್ರ ತಾಣ ಮತ್ತು ಮಿಲಿಟರಿ ನೆಲೆಗಳ ಬಗ್ಗೆ ನಿಖರವಾಗಿ ಮಾಹಿತಿಯನ್ನು ಕೊಟ್ಟಿತ್ತು. ಅದರ ಆಧಾರದ ಮೇಲೆನೆ ವಾಯುಪಡೆ ನಾಗರಿಕ ಜಾಗಗಳಿಗೆ ಡ್ಯಾಮೇಜ್ ಮಾಡದೆ ಸ್ಪೆಸಿಫಿಕ್ ಆಗಿ ಪಿನ್ ಪಾಯಿಂಟ್ ಅಕ್ಯುರಸಿಯೊಂದಿಗೆ ಹೊಡೆಯೋಕೆ ಸಾಧ್ಯ ಆಗಿತ್ತು. ಅಲ್ಲದೆ ಪರಾಗ್ ಖಾಲಿಸ್ತಾನಿಗಳ ಪುಂಡಾಟ ಹೆಚ್ಚಾಗಿರೋ ಕೆನಡಾದಲ್ಲಿ, ಆರ್ಟಿಕಲ್ 370 ರದ್ದಾಗುವ ವೇಳೆ ಕಾಶ್ಮೀರದಲ್ಲಿ ಮುಖ್ಯ ಪಾತ್ರ ನಿಭಾಯಿಸಿದ್ದಾರೆ. ಈಗ ಮುಂದಿನ 2 ವರ್ಷಗಳ ಕಾಲ ನಮ್ಮ ಹೆಮ್ಮೆಯ RAWನ ಚೀಫ್ ಆಗಿ ಕೆಲಸ ಮಾಡ್ತಿದ್ದಾರೆ. RAWನ ಹೊಸ ಮುಖ್ಯಸ್ಥರ ಕುರಿತು ಕಂಪ್ಲೀಟ್ ಮಾಹಿತಿಯ ಫುಲ್ ರಿಪೋರ್ಟ್ಗಾಗಿ ರಿಲೇಟೆಡ್ ವಿಡಿಯೋ ಲಿಂಕ್ ಅನ್ನ ಮಿಸ್ ಮಾಡದೆ ಚೆಕ್ ಮಾಡಿ.